ಎಲ್ಲರಿಗೂ ನಮಸ್ಕಾರ. ಈ ದಿನ ಗುರುಪೂರ್ಣಿಮೆ. ಕಾರ್ಕಳದ ಸುವರ್ಣಭೂಮಿ ಪರಿಸರದಲ್ಲಿ ಶ್ರೀ ಶಿರಡಿ ಸಾಯಿ ಮಂದಿರ ಇಲ್ಲಿ ವಿಜೃಂಭಣೆಯಿಂದ ನಡೆಯುತ್ತಿದೆ. ನಾನು ಇಲ್ಲಿ ಒಬ್ಬ ಭಕ್ತರಲ್ಲಿ ಓರ್ವ ಭಕ್ತ. ಶ್ರೀ ಸುವರ್ಣರು ಪ್ರಕೃತ ಇಲ್ಲ, ಆದರೂ ನಮ್ಮ ಮನಸ್ಸಿನಲ್ಲಿ, ಹೃದಯದಲ್ಲಿದ್ದಾರೆ. ಯಾಕಂದರೆ ಇಲ್ಲಿಯ ಜನತೆಗೆ ಒಂದು ಕೊರತೆ ಇತ್ತು, ಶಿರಡಿ ಸಾಯಿ ಮಂದಿರ ಆಗಬೇಕು ಅಂತ. ಅದನ್ನು ಮಾಡಿದ್ದಾರೆ, ನೆರವೇರಿಸಿದ್ದಾರೆ. 10 ವರ್ಷಗಳ ಕಾಲ ವಿಶೇಷ ಕಾರ್ಯಕ್ರಮಗಳು ಜರುಗಿಸಿ, ದಶಮಾನೋತ್ಸವ ವಿಶೇಷ ರೀತಿಯಲ್ಲಿ ಅಲ್ಲಿ ಸಾಂಸ್ಕೃತಿಕ ಒಂದು ದಿವಸದ ಪೂರ್ಣ ಸಹಕಾರ ನಾವು ನಮ್ಮ ಪ್ರಾಯೋಜಕತ್ವದಲ್ಲಿ ಮಾಡಿದ್ದೇವೆ. ಸಾಯಿಬಾಬಾ ಒಳ್ಳೆ ಮಾಡಿದ್ದಾರೆ ನಮಗೂ, ನಮ್ಮ ಶಿಷ್ಯವೃಂದದವರು. ನಾನು ವೆಂಕಟೇಶ್ ಚಿಪ್ಲುಂಕರ್ ಮಾಳ ಅಂತ ನನ್ನ ಹೆಸರು. JC ಸಂಗೀತ ನೃತ್ಯ ಶಾಲೆ ಹಲವಾರು ಶಿಷ್ಯರನ್ನು ರೆಡಿ ಮಾಡ್ತಾ ಇದ್ದೇನೆ. ಪ್ರಕೃತ ಗಂಗೂಬಾಯಿ ಹಾನಗಲ್ ಅವರು ನಡೆಸುತ್ತಿರುವ ಸಂಗೀತ ಪರೀಕ್ಷೆಗಳಿಗೆ ವಿಶೇಷ ತರಬೇತಿ ಮತ್ತು ನಮ್ಮ ಶಿಷ್ಯವೃಂದದವರಿಂದ ಧಾರ್ಮಿಕ ಕೇಂದ್ರಗಳ ವಿವಿಧ ದೇವಸ್ಥಾನಗಳಲ್ಲಿ ಶಿಷ್ಯರೊಡಗೂಡಿ ಕಾರ್ಯಕ್ರಮ ನಡೆಸ್ತಾ ಇದ್ದೇವೆ. ಹೆಚ್ಚಿನವರಿಗೆ ಕಾರ್ಕಳದವರಿಗೆ ಗೊತ್ತುಂಟು. ಪ್ರಕೃತ ಕೆ.ಕೆ. ಕಾಮತ್ ಅವರು ಇಲ್ಲಿಯ ಜವಾಬ್ದಾರಿ ಉಸ್ತುವಾರಿಯಲ್ಲಿ ಇಲ್ಲಿ ನಡೀತಾ ಉಂಟು ಕಾರ್ಯಕ್ರಮಗಳು. ನೀವೆಲ್ಲ ಬಂದು ಒಮ್ಮೆ ಭಾಗವಹಿಸಿ ಬಂದರೆ ಮತ್ತೆ ಯಾವಾಗಲೂ ಇಲ್ಲಿ ಬರುವ ಅಂತ ಕಾಣ್ತದೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಲೋಕ ಸಂಸ್ಥಾ ಸುಖಿನೋ ಭವಂತು.
ನಾನು ಕಮಲಾಕ್ಷ ಕಾಮತ್ ಮಾತನಾಡೋದು. ಇವತ್ತು ಗುರು ಪೂರ್ಣಿಮಾ ದಿನ ಬಹಳ ದೊಡ್ಡ ದಿನ. ನಮ್ಮ ಎಲ್ಲ ಶಾಸ್ತ್ರಗಳಲ್ಲಿ, ಗ್ರಂಥಗಳಲ್ಲಿ ಗುರುಗಳಿಗೆ ಅತಿ ದೊಡ್ಡ ಸ್ಥಾನವನ್ನು ಕೊಟ್ಟಿದ್ದಾರೆ. ಆಷಾಢ ಶುಕ್ಲ ಪಕ್ಷದ್ದು ಗುರುಪೂರ್ಣಿಮಾವನ್ನು ನಾವು ಆಚರಿಸ್ತೇವೆ. ಇದು ಗುರುಗಳಿಗೆ ನಾವು ಗೌರವಿಸುವಂತಹದ್ದು, ಆದರಿಸುವುದು, ಸತ್ಕರಿಸುವುದು, ಪ್ರೀತಿಸುವುದು, ಪೂಜಿಸುವಂತಹ ಒಂದು ಮಹಾದಿನ. ನಮ್ಮ ಜೀವನದಲ್ಲಿ ಗುರುಗಳು ಮಹತ್ತರ ಪಾತ್ರವನ್ನು ವಹಿಸ್ತಾರೆ. ಆ ಗುರುಪೂರ್ಣಿಮಾ ದಿನವನ್ನು ಈ ದಿನದಲ್ಲಿ ಬಹಳ ಒಳ್ಳೆಯ ರೀತಿಯಲ್ಲಿ ಎಲ್ಲ ಕಡೆಯಲ್ಲಿ ಆಚರಿಸ್ತಾರೆ. ಇದು ಗುರುವಿಗೆ ನಾವು ಕೊಡುವಂತಹ ಮಹಾ ಗೌರವ. ಗುರುಗಳಿಗಿಂತ ದೊಡ್ಡವರು ಯಾರೂ ಇಲ್ಲ. ಅದಕ್ಕೋಸ್ಕರ ಇವನು ದೇವರು ಹೇಳಿದ್ದಾರೆ, ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತ ಹೇಳಿದ್ದಾರೆ. ದೇವರೇ ಅವರಿಗೆ ಅತಿ ದೊಡ್ಡ ಸ್ಥಾನವನ್ನು ಕೊಟ್ಟಿದ್ದಾರೆ. ಪುರಂದರದಾಸರು ಹೇಳಿದರು, ಗುರುವಿನ ಗುಲಾಮನಾಗದ ತನಕ ದೊರೆಯದಣ್ಣ ಮುಕುತಿ ಹೇಳಿದರು. ಸರ್ವಜ್ಞ ಹೇಳಿದರು, ಗುರುಗಳಿಗೆ ಹಿರಿಯರಿಗೆ ಶಿರಬಾಗಿ ಎರಗಿದರೆ ನರಸುರರು ಸಿರಿಸುರಿದು ಕೈಲಾಸ ಕರತಲಾಮಲಕ ಸರ್ವಜ್ಞ. ಸಾಯಿಬಾಬರು ಹೇಳಿದರು, "These feet are old and holy, you are carefree now, place entire faith in me and you will soon get your rest." So importance and significance of a guru should not be over emphasized. Krishna ಪರಮಾತ್ಮರು ಭಾಗವತದಲ್ಲಿ ಉದ್ಧವನಿಗೆ ಹೇಳಿದರು, "ಹೇ ಉದ್ಧವ, saint is my soul, he is my living image, I am he, he is my true and pure form."
He who worships Sadguru with Shraddha and bhakti, with dedication and devotion, and he who surrenders to him completely with his heart and soul, body, mind and speech, word, deed and thought, and he who makes him his sole refuge is merging in me. He merges in me like a river in the ocean. He merges in the supreme consciousness. He merges in the pure consciousness. So ಇದೆಲ್ಲ ನಾವು ಕೇಳುವಾಗ ಗುರುವಿನ ಪಾತ್ರ ಎಷ್ಟು ಮಹತ್ತರವಾದಂತ ನಮಗೆ ಗೊತ್ತಾಗ್ತದೆ. ಈ ಶಿರಡಿ ಮಂದಿರದಲ್ಲಿ ನಾವು ಸುಮಾರು ವರ್ಷಗಳಿಂದ ಈ ಗುರುಪೂರ್ಣಿಮವನ್ನು ಆಚರಿಸ್ತಾ ಇದ್ದೇವೆ. ಚಂದ್ರಹಾಸ ಸುವರ್ಣರು ಇರುವಾಗಲೂ ಅವರು ಆಚರಿಸಿದ್ದಾರೆ. ಆದರೆ ಈಗ ಇನ್ನೂ ಒಳ್ಳೆಯ ರೀತಿಯ ವಿಜೃಂಭಣೆಯಿಂದ ಎಲ್ಲರ ಸಹಕಾರ ಸಿಗ್ತಾ ಉಂಟು. ಇದು ಎಲ್ಲರ ಸಹಕಾರದಿಂದ ಮಾಡುವಂಥ ಒಂದು ಕಾರ್ಯ. ಅದಕ್ಕೆ ಎಲ್ಲರಿಗೂ ಗುರುವಿನ ಆಶೀರ್ವಾದ ಇರಬೇಕು ನಮಗೆ ಎಲ್ಲರಿಗೂ. ಆಗ ಮಾತ್ರ ನಮ್ಮ ಜೀವನವು ಸಾರ್ಥಕವಾಗುವಂಥದ್ದು. ಈ ಗುರುಪೂರ್ಣಿಮಾ ದಿನ ಬೆಳಿಗ್ಗೆಯಿಂದಲೇ ಹೆಚ್ಚಿನ ಹೆಚ್ಚಿನ ಜನರು ಬರ್ತಾರೆ. ಸಂಜೆಯವರೆಗೆ ಬೆಳಿಗ್ಗೆ ಇಲ್ಲಿ ಪೂಜೆ ಆದ ಮೇಲೆ ನಾವು ಫಲಹಾರ ಎಲ್ಲವನ್ನು ಇಲ್ಲಿ ತಯಾರು ಮಾಡಿದ್ದೇವೆ. ಹಾಗೂ ಮಧ್ಯಾಹ್ನ ಊಟ, ಸಂಜೆ ಫಲಹಾರ, ರಾತ್ರಿ ಊಟ ಎಲ್ಲವನ್ನು ನಾವು ಅವರಿಗೆ ಕೊಡುವಂಥ ಒಂದು ನಿರ್ಧಾರಕ್ಕೆ ಬಂದಿದ್ದೇವೆ. ಹೆಚ್ಚಿನ ಹೆಚ್ಚಿನ ಜನರು ಬಂದು ಇದರಲ್ಲಿ ಭಾಗವಹಿಸಿ ಗುರುವಿನ ಆಶೀರ್ವಾದವನ್ನು ಪಡೆಯಬೇಕು. ಮತ್ತು ನಾನು ಹೇಳಿದ ಹಾಗೆ ನಾವು ಗುರುಗಳನ್ನು ಯಾವಾಗಲೂ ಸ್ಮರಿಸಿ ಅವರ ಆಶೀರ್ವಾದವನ್ನು ಪಡೆದರೆ ಜೀವನದಲ್ಲಿ ಯಾವ ಸಂಕಷ್ಟಗಳು ನಮಗೆ ಬರುವುದಿಲ್ಲ. ನಮಗೆ ದುಃಖ ಬಂದಾಗ, ಸಂಕಷ್ಟ ಬಂದಾಗ ಆ ಗುರುಗಳೇ ಬಂದು ನಮ್ಮನ್ನು ಕೈ ಹಿಡಿದು ಮೇಲಕ್ಕೆತ್ತುವಂಥದ್ದು. ಆದ್ದರಿಂದ ಎಲ್ಲರೂ ಇದನ್ನು ಚೆನ್ನಾಗಿ ತಿಳಿದು ಗುರುಗಳನ್ನು ನಾವು ಪ್ರೀತಿಸಿ ಅವರ ಆಶೀರ್ವಾದವನ್ನು ಪಡೆಯಬೇಕು. ಸಾಯಿಬಾಬರೆಂದರೆ ಒಂದು ಸಾಧಾರಣವಲ್ಲ, ಮಹಾಜ್ಞಾನಿಗಳು ಅವರು, ಮಹಾಯೋಗಿಗಳು, ದತ್ತಾತ್ರೇಯ ಅವತಾರ, ಏನು ಕೇಳಿದರೂ ಕೊಡುವಂತಹ ಒಂದು ಕಲ್ಪವೃಕ್ಷ. ಅವರು ಹೇಳಿದ್ದಾರೆ, "Ask me anything you want, it shall be given" ಹೇಳಿ. ಮತ್ತೊಂದು ಹೇಳಿದ್ದಾರೆ ಸಾಯಿಬಾಬರು, "He who loves me most always sees me. My love is ever on those who love me. I am the slave in the service of those who love me. As one believes in me, so do I accept him. As one feels intently, so he realizes accordingly. Name anyone who has sought refuge and has been turned away. In whatever form men worship me, so do I render to them" ಹೇಳಿ ತುಂಬ ಬಹಳ ಒಳ್ಳೆಯ ರೀತಿಯಲ್ಲಿ ಹೇಳಿದ್ದಾರೆ. ಸಾಯಿಬಾಬರು ಒಳ್ಳೆಯ ರೀತಿಯಲ್ಲಿ ಇಂಗ್ಲೀಷ್ ಮಾತನಾಡ್ತಿದ್ದರು. ಎಲ್ಲರಿಗೆ ಆಶ್ಚರ್ಯವಾಗಿದೆ. ಹೆಚ್ಚು ಜನ ಎನಿಸಿದರು, ಇವರಿಗೆ ಇಂಗ್ಲೀಷ್ ಬರುವುದಿಲ್ಲ, ಭಗವದ್ಗೀತೆಯ ಜ್ಞಾನ ಇಲ್ಲ ಎಲ್ಲ ಹೇಳ್ತಿದ್ರು. ಸರ್ವಸ್ವ ಅವರಿಗೆ ಜ್ಞಾನ ಪ್ರಾಪ್ತಿಯಾಗಿತ್ತು. ಅವರು ಎಂಥ ಎಂಥ ರೀತಿಯ ಬೋಧನೆಗಳನ್ನು ನಮಗೆ ಕೊಟ್ಟಿದ್ದಾರೆ. ಅವ್ರು ಹೇಳುವುದು ಒಂದೇ, ನಾವು ಒಳ್ಳೆಯ ವ್ಯಕ್ತಿಗಳಾಗಬೇಕು. ನಮ್ಮ ಜೀವನದಲ್ಲಿ ಒಳ್ಳೆಯ ವ್ಯಕ್ತಿಗಳಾಗಿ ಎಲ್ಲರ ಸೇವೆಯನ್ನು ಮಾಡಿ ದಾನ ಧರ್ಮಗಳನ್ನು ಮಾಡಿದರೆ ನಮಗೆ ಈ ಮನುಷ್ಯ ಜನ್ಮ ಸಿಕ್ಕುವುದು ಸಾರ್ಥಕವಾಗ್ತದೆ. ಆದ್ದರಿಂದ ಎಲ್ಲರೂ ಇದನ್ನು ಚೆನ್ನಾಗಿ ತಿಳಿದು, ಈ ಮನುಷ್ಯ ಜನ್ಮ ಸಿಕ್ಕುವುದಕ್ಕೆ ಸಾಧಾರಣ ಅಲ್ಲ. ಹಲವು ವರ್ಷಗಳ ಕಾಲ ಸಾಧನೆ ಮಾಡಿ, ಸತತ ಪ್ರಯತ್ನ ಮಾಡಿ ಅಂತಹ ಈ ನಮಗೆ ಮನುಷ್ಯ ಜನ್ಮ ಸಿಕ್ಕುವುದು. ಅದನ್ನು ನಾವು ಒಳ್ಳೆಯ ಕಾರ್ಯಗಳನ್ನು ಮಾಡಿದರೆ ಧನ್ಯರಾಗ್ತೇವೆ ನಾವು. ಆ ಸೃಷ್ಟಿಕರ್ತನನ್ನು ನಾವು ಸಂತೋಷ ಪಡಿಸಬೇಕು. ಅಂಥ ಕಾರ್ಯಗಳನ್ನು ನಾವು ಮಾಡಬೇಕು. ಈ ಗುರುಪೂರ್ಣಿಮೆ ದಿನ ಜನ ಎಲ್ಲರ ಸಹಕಾರದಿಂದ ಒಳ್ಳೆಯ ರೀತಿಯಲ್ಲಿ ನಡೆಯಲಿ, ವಿಜೃಂಭಣೆಯಿಂದ ನಡೆಯಲಿ ಅಂತ ನಾನು ಸಾಯಿಬಾಬರನ್ನು ಪ್ರಾರ್ಥಿಸಿ, ಸಾಯಿಬಾಬರು ಎಲ್ಲರಿಗೂ ಆಯುರಾರೋಗ್ಯ, ಭಾಗ್ಯ, ಸುಖ, ಶಾಂತಿ, ನೆಮ್ಮದಿ, ಸಂತೋಷವನ್ನು ಕೊಡಲಿ ಎಂದು ನಾನು ಅವರನ್ನು ಪ್ರಾರ್ಥಿಸ್ತೇನೆ.
ದಾಸರು ಹೇಳಿದ್ದಾರೆ.